Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ರೀ ಸಜ್ಜಿ ಹಿಟ್ಟಿನ ಗಾರಿಗೆ ಅಂತ ಅಂದ್ಬಿಟ್ಟು ಮಾಡ್ತಾರೆ ರೀ. ಉತ್ತರ ಕರ್ನಾಟಕದ ಮಂದಿ ಸ್ಪೆಷಲ್ ರೀ ತುಂಬಾ. ಹಾಗಾಗಿ ಬಿಟ್ಟು ಸಜ್ಜಿ ಹಿಟ್ಟು ಸ್ವಲ್ಪ ಇತ್ತು, ಅದರಲ್ಲಿದ್ದ ನಾನು ಮಾಡ್ತಾಯಿದ್ದೀನಿ. ನಾನು ಇನ್ನೊಂದು ವಿಡಿಯೋದಾಗ ನಿಮ್ಗೆ ಯಾವ ಥರ ಅಂತ ಕ್ಲಿಯರಾಗಿ ಹೇಳ್ತೀನಿ. ಇವಾಗ ವಿಡಿಯೋ ತೋರಿಸ್ತಾ ಇದ್ದೀನಿ, ನೋಡ್ಕೊತ ಹೋಗಿ ಫ್ರೆಂಡ್ಸ್ ಯಾವ ಥರ ಅನ್ನೋದು. ಹಾಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ ಆಗ್ಯಾವ್ರಿ ಗಾರ್ಗಿ. ನಾ ಚಿಕ್ಕವರಿದ್ದಾಗ ಈ ಥರ ಮಾಡ್ತಾಯಿದ್ರು. ಹಾಗೆ ಚಿಕ್ಕದೊಂದು ರಂಗೋಲಿ, ಹೆಣ್ಮಕ್ಳ ಭೋಗಿ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಸಂಕ್ರಾಂತಿಯ ಹೆಣ್ಮಕ್ಳ ಭೋಗಿ ದಿನ ನಾನು ಈ ಥರ ರಂಗೋಲಿ ಬಿಡಿಸಿದ್ದೇನೆ ರೀ. ಕಲರ್ಫುಲ್ ಆಗಿರುವಂಥ ರಂಗೋಲಿ ನಿಮಗೂ ಕೂಡ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ರಂಗೋಲಿ ಬಿಟ್ಟು ಇವಾಗ ಅಡುಗೆ ಮಾಡ್ಕೋಬೇಕು ನೋಡಿರಿ. ಏನೆಲ್ಲ ಅಡುಗೆ ಮಾಡ್ಕೋಬೇಕು ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇದು ಹೆಸ್ರು ಕಾಳು ಹುರಿದಿಟ್ಟೇನಿ ರೀ, ಇವಾಗ ಹಸನು ಮಾಡ್ಬೇಕು ರೀ. ಇಲ್ಲಿ ಅಲಸಂದಿ ಭಾಳ ಬಿರುಸು ಇರ್ತಾವೆ ರೀ, ಹಂಗಾಗಿ ಅದನ್ನು ಫಸ್ಟ್ ಕುದಿಸಿದ ನಂತರ ಹೆಸ್ರು ಹಸನು ಮಾಡಿಕೊಂಡು ಇದರೊಳಗೆ ಹಾಕಿಬಿಟ್ಟು ಕುದಿಸ್ತೀನಿ ರೀ. ಕುದಿಸಿ ರೆಡಿ ಮಾಡ್ಕೋಬೇಕು ನೋಡಿರಿ. ಈ ಕಡೆ ನಾನು ಸ್ನಾನ ಅದು ಮಾಡಿಕೊಂಡು ಬಿಸಿ ನೀರು ಕಾಸ್ಕೊಂಡು ಕುಡಿತಾ ಇದ್ದೀನಿ ರೀ. ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಲೋಟ ನೀರು ಬೇಕು ರೀ ಕಂಪಲ್ಸರಿ ನನಗೆ. ನೀರು ಕುಡಿದ್ಬಿಟ್ಟು ಇವಾಗ ನೋಡಿರಿ ಮಧ್ಯಾಹ್ನ ಮತ್ತು ಅಡುಗೆದು ಮುಗಿಸಿದ ನಂತರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಹೆಣ್ಮಕ್ಳ ಭೋಗಿ ದಿನದ ವಿಡಿಯೋ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ಪೂಜೆ ಅದೆಲ್ಲನೂ ಮುಗಿಸ್ಕೊಂಡೆ, ಏನೇನು ಮಾಡೀನಿ ಅನ್ನೋ ತೋರಿಸ್ತಾ ಇದ್ದೀನಿ ನೋಡಿರಿ. ಅವರೆಕಾಯಿ, ಹೆಸ್ರು ಕಾಳು, ಅಲಸಂದೆ ಎಲ್ಲ ಹಾಕ್ಬಿಟ್ಟು ಈ ಥರ ಪಲ್ಯ ಮಾಡ್ಕೊಂಡೀನಿ ರೀ. ದೇವ್ರ ಪೂಜೆಗೆ ಇದು ಮೇನ್ ಇಂಪಾರ್ಟೆಂಟ್ ರೀ. ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡ್ತೀವಿ ರೀ. ಹಾಗೆ ಇದು ಚಿತ್ರಾನ್ನ, ಅದನ್ನು ಕೂಡ ಸ್ಪೆಷಲೇ ಅನ್ಬೋದು ಸಂಕ್ರಾಂತಿ ಹಬ್ಬದ ಚಿತ್ರಾನ್ನ. ಮತ್ತು ಇದು ಮೂಲಂಗಿ ಸೊಪ್ಪಿಂದು ಕಾಯಿ ಪಲ್ಯ ರೀ. ಇದು ಭರ್ತಾ ಅಂತ ಹೇಳಿಬಿಟ್ಟು ಕರೀತಾರೆ ರೀ ನಮ್ಮ ಕಡೆ, ಹುಣಸಿನ್ಕಾಯಿ ಭರ್ತಾ ಅಂದ್ಬಿಟ್ಟು. ತುಂಬ ನಾನು ಪ್ರತಿಯೊಂದು ಹೋದ ವರ್ಷವೂ ಕೂಡ ತೋರಿಸಿದ್ದೆ, ಹಂಗಾಗಿ ತೋರಿಸಿಲ್ಲ. ಇದು ಅಲಸಂದೆ ಕಾಳು, ಹೆಸ್ರು ಕಾಳು ಮಕ್ಕಳು ಸೊಪ್ಪಾಕಿ ತಿನ್ನಲ್ಲ ರೀ, ಹಂಗಾಗಿ ಅವ್ರಿಗೆ ಸಪ್ರೇಟ್ ಮಾಡಿಟ್ಟಿದ್ದೇನೆ ರೀ. ನೋಡಿ ಫ್ರೆಂಡ್ಸ್, ನಂದು ಈ ಥರ ಇತ್ತು ನೋಡಿರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿ ಪಲ್ಯ ಈ ಥರ ಅದ ನೋಡಿ. ಅದಕ್ಕೋಸ್ಕರ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಯಾವ ಥರ ಮಾಡೀನಿ ಅನ್ನೋದು ನೋಡಿ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಶೇಂಗಾ ಹೋಳ್ಗೆ ಮಾಡ್ಬೇಕು ರೀ. ಮತ್ತು ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ರೀ ಸಂಜೆ ಟೈಮಲ್ಲಿ ನಾನು ಹೋಳ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿರಿ. ರುಬ್ಬಿಟ್ಟಿದ್ದೇನೆ ರೀ, ಶೇಂಗಾ ಬೀಜ ರುಬ್ಬಿ ಪಾಕದಾಗ ಕಲಸಿಟ್ಟಿದ್ದೇನೆ ರೀ ಹಿಂದಿನ ದಿನ. ಈಗ ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗ್ಯದ ರೀ. ಹಂಗಾಗಿಬಿಟ್ಟು ಇವಾಗ ಅದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ ಕೈಯಿಂದ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಹಂಚು ಬಿಸಿ ಮಾಡೋಕೆ ಇಟ್ಟೇನಿ ರೀ. ಇವಾಗೆಲ್ಲ ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಟೇನಿ ರೀ. ಇದೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 5 ನಿಮಿಷ ವಿಡಿಯೋ ಅದ, ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ, ತುಂಬಾ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ ಸಪೋರ್ಟಿಂದ ಇಷ್ಟೆಲ್ಲ ಮುಂದೆ ಬಂದಿದ್ದೇನೆ. ಈಗ ಹಿಟ್ಟೆಲ್ಲ ನಾದ್ಕೊಂಡು ಇಟ್ಟೇನಿ ರೀ. ಇವಾಗ ಪಟ ಪಟ ಯಾವ ರೀತಿ ಮಾಡ್ತೀನಿ ಅನ್ನೋದು ಒಂದೆರಡು ಅಷ್ಟೇ ತೋರಿಸ್ತೀನಿ ನಿಮ್ಗೆ. ಯಾವ ಥರ ಈಗೇನು ಹೂರಣದ ಹೋಳಿಗೆ ಏನು ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಥರನೇ ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಲಟ್ಟಿಸ್ಬಿಟ್ಟು ನಾವು ಈ ಥರ ತುಂಬಿದರೆ ಪಟ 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 ಮಾಡ್ಕೋಬೋದು ನೋಡಿ. ಆದರೆ ನಿಧಾನವಾಗಿ ನಾವು ತೀಡ್ಕೋಬೇಕಾಗ್ತದೆ, ಇಲ್ಲಾಂದರೆ ಅಂಟ್ಕೊಂತದ್ರಿ. ವಜ್ನೆ ಹಾಕಿ ತೀಡಬಾರ್ದು, ನಿಧಾನಕ್ಕೆ ಲಟ್ಟಿಸ್ತಾ ಇರಬೇಕು. ಅಂದ್ರೆ ಹರಿಯಂಗಿಲ್ಲ ರೀ. ನಿಧಾನಕ್ಕೆ ಲಟ್ಟಿಸೋದ್ರಿಂದ ಹೋಳ್ಗೆ ಹರಿಯಂಗಿಲ್ಲ. ಇದೇ ಥರ ನಾ ಎಲ್ಲನೂ ಪಟ ಪಟ ರೆಡಿ ಮಾಡ್ಕೋತೀನಿ ರೀ. ರೆಡಿ ಮಾಡಿ ಇಟ್ಕೊಂಡು ನಾವು ಹಾರಾಕ್ಬೇಕು ರೀ. ಒಂದು ಬಟ್ಟೆಯನ್ನಾಗಲಿ ಪೇಪರನ್ನಾಗಲಿ ಹಾಕಿಬಿಟ್ಟು, ಇಲ್ಲ ಒಂದು ಬುಟ್ಟಿನೇ ಇತ್ತಂದ್ರೆ ಆ ಬುಟ್ಟಿ ಒಳಗೆ ನಾವು ಹಾಕಿಬಿಟ್ಟು ಹಾರಾಕೆ ಇಡಬೇಕು. ಅಂದರೆ ನಮ್ಗೆ ಒಂದು ತಿಂಗಳವರೆಗೆ ನಾವು ತಿನ್ಬೋದು. ಶೇಂಗಾದ ಹೋಳ್ಗೆ ಕೆಡೋಂಗಿಲ್ಲ, ಏನಿಲ್ಲ. ಫುಲ್ ತೆಳ್ಳಗೂ ಮಾಡೋಕೆ ಹೋಗ್ಬಾರ್ದು, ಅಷ್ಟೇ ಮೀಡಿಯಮಾಗಿ ಒಂದು ಸ್ವಲ್ಪ ದಪ್ಪ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ, ಮೆತ್ತಗನ ಆಗುತ್ತವೆ ರೀ. ಅದರೊಳಗೆ ನಾವು ತುಪ್ಪ ಹಾಕ್ಕೊಂಡು ತಿನ್ಬೋದು. ಇವಾಗ ನೋಡಿರಿ, ನಾನು ಪಟ ಪಟ ಮಾಡಿಕೊಂಡು ಯಾವ ಥರ ಅದು ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲನೂ ರೆಡಿ ಮಾಡಿಕೊಂಡೆ ನೋಡಿರಿ. ನಂದು ಶೇಂಗಾ ಹೋಳ್ಗೆ ಈ ಥರ ಆಯ್ತು ನೋಡಿ ಫ್ರೆಂಡ್ಸ. ಇಷ್ಟ ಆಗ್ಯದ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಸಪೋರ್ಟ್.